ನಿನ್ನೆ ಸಿನಿಮಾ ನೋಡಿಲ್ಲ ಅಂದ್ರೆ ನಾನು ಹೇಳಿದ್ದು ಎಡಿಟಿಂಗ್ ಗಳೆಲ್ಲ ಕೂತಾಗ ನಾವು ನೋಡಿದ್ವಿ ಫಸ್ಟ್ ಕಾಪಿ ಬಂದ ನೋಡಿದ್ವಿ ಫಸ್ಟ್ ಬೇಸಿಕ್ಲಿ ಬಿಕಾಸ್ ಆ ಫಸ್ಟ್ ಟೈಟಲ್ ಕಾರ್ಡ್ ಬರುತ್ತಲ್ಲ ನಮ್ಮ ತಾಯ್ದು ನನಗೆ ಅದು ನೋಡೋ ಬಟ್ ಇವತ್ತು ಗಿಡಾಪಾನ ನಾವು ಪ್ರಿಯಾಂಕ ಮಾತಾಡ್ತೀನಿ ನೋಡಿ ನೋಡಿ ಬಟ್ ಇವತ್ತು ನೋಡಿದ್ರೆ ಸರ್ ಇವತ್ತು ತೊಳೆದು ಖುಷಿ ಆಯಿತು ನನ್ನ ನರ್ತಕಿಗೆ ಐ ತಿಂಕ್ ವಿಲನ್ಗೆ ಬಂದಿದೆ ಅಂದರೆ ಸಿನಿಮಾ ನೋಡೋಕ್ಕಲ್ಲ ಇಲ್ಲಿದ್ದೆ ತುಂಬಾ ವರ್ಷ ಒಂದು ಥಿಯೇಟರ್ ಈ ತರ ನರ್ತಕಿ ಕುತ್ಕೊಂಡು ನೋಡಿದ ಅಣ್ಣ ವೆರಿ ಹ್ಯಾಪಿ ಕ್ರೌಡ್ ಕೂಡ ಭಾಳ ಪೀಸ್ಫುಲ್ಲಾಗಿ ಆಗಿ ಬಿಹೇವ್ ಮಾಡಿದ್ರು ತುಂಬಾ ಚೆನ್ನಾಗಿತ್ತು ನೀವು ಅನ್ಕೊಟ್ಟು ಥ್ಯಾಂಕ್ ಯು ಸರಿ ಕನ್ನಡದಲ್ಲಿ ರೆಸ್ಪಾನ್ಸ್ ಹೇಗಿದೆ ಅಂತ ನೀವು ನೋಡಿದ್ರಿ ಆ್ಯಂಡ್ ಇತ್ತೀಚೆಗೆ ರಿಲೀಸ್ ಆಗಿರುವಂತಹ ಸಿನಿಮಾದಲ್ಲಿ ಮ್ಯಾಥ್ಸ್ ಟಾಪ್ ಒನ್ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ತಮಿಳು ತೆಲುಗಲ್ಲಿ ರೆಸ್ಪಾನ್ಸ್ ಹೇಗಿದೆ ಹಾಗೆ ಮಲಯಾಳಂಗೆ ಡಬ್ ಆಗುವಂತಹ ಯೋಚನೆ ಏನಾದರೂ ಇದೆಯು ಬಿಕಾಸ್ ನಿಮ್ಮ ವೈಫ್ ಮಲಯಾಳಂ ಮಾತಾಡ್ತಾರೆ ನೀವು ಕೂಡ ಟ್ರೈ ಮಾಡ್ತಾ ಇದ್ರ ಅನ್ನೋ ಮಾಹಿತಿ ಇದೆ ಮಲಯಾಳ ಎರಡು ಕ್ವಶನ್ ತಗೊಂಡೆ ಸರ್ ನಾನು ಇಲ್ಲ ತುಂಬಾ ಹೇಳಿದ್ರೆ ಕನ್ಫ್ಯೂಸ್ ಪ್ರಶ್ನೆ ಅದನ್ನೇ ತಗೊಳ್ಳಿ ಸರ್ ವೈಫ್ ಅವರು ಮಲಯಾಳಂ ಮಾತಾಡ್ತಾರೆ ನೀವು ಕೂಡ ಇವಾಗ ಟ್ರೈ ಮಾಡ್ತಾ ಇದ್ದೀರಾ ಸೊ ಮಲಯಾಳಂಗೆ ಡಬ್ ಆಗುವಂತಹ ಚಾನ್ಸಸ್ ಇದೆಯಾ ಭಾಷೆ ತುಂಬಾ ಕಷ್ಟ ಇದೆ ಮತ್ತೆ ಕಲಿಯಕ್ಕೆ ಆಗ್ತಾ ಇಲ್ಲ ಬಟ್ ಯಾ ಐ ಥಿಂಕ್ ಈ ರಿಲೀಸ್ ಆಗ್ತಾ ಇದೆ ಹಿಂದಿ ಅದು ಗೊತ್ತಿಲ್ಲ ನನಗೆ ಇನ್ನೊಂದು ಕನ್ಫರ್ಮ್ ಇಲ್ಲ ನಾನು ಫಸ್ಟೇ ಹೇಳಿದ್ದೆ ನಾನು ಆ್ಯಕ್ಚುಲಿ ಒಂದು ಅಪ್ಪಟ ನಾನು ಪ್ಯಾನ್ ಇಂಡಿಯಾ ಅಂತಂದರೆ ಮಾಡೋ ಟೈಮಿಂದಾನೆ ಪ್ಯಾನ್ ಇಂಡಿಯನ್ ಸಿನಿಮಾ ಅಂತ ಹೋಗೋ ಸ್ಟೈಲ್ ಬೇರೆ ಇರುತ್ತೆ ಹೀಗೆ ನಾನು ಆ್ಯಕ್ಚುಲಿ ತುಂಬ ಇಷ್ಟಪಟ್ಟು ಮಾಡಿದ್ದು ಕನ್ನಡಕ್ಕೆ ಅಂತಲೇ ಬಟ್ ಒಂದು ಒಂದ್ಸತಿ ನಿಮಗೆ ಒಂದು ಮಾರ್ಕೆಟನ್ನು ಕ್ರಿಯೇಟ್ ಆದಾಗ ಎಲ್ಲ ಭಾಷೆಲ್ಲೂ ಹೋಗೇ ಹೋಗುತ್ತೆ ಸೊ ದಿಸ್ ಇಸ್ ಅ ಪ್ಯೂರ್ ಕನ್ನಡ ಫಿಲ್ಮ್ ಫ್ಯಾಂಗ್ಲಿಷ್ ಸ್ಪೀಕಿಂಗ್ ಅದಕ್ಕೆ ಬೇರೆ ಯಾವ ಭಾಷೆಯಲ್ಲೂ ಒಂದು ನಿಮಿಷ ಬೇರೆ ಯಾವ ಭಾಷೆಯಲ್ಲೂ ಆ್ಯಕ್ಚುಲಿ ನಾನು ನಾನು ಡಬ್ ಮಾಡಿಲ್ಲ ನನ್ನ ಇಲ್ಲ ಆ್ಯಕ್ಚುಲಿ ಪ್ಯಾನ್ ಇಂಡಿಯನ್ ಸಿನಿಮಾ ಅಂತ ನಾವು ಹೋದಾಗ ಒಬ್ಬೊಬ್ಬ ರೀತಿ ಬೇರೆ ಅಂತ ನಾವೇ ಎಲ್ಲದಕ್ಕೂ ವಾಯ್ಸ್ ಕೊಟ್ಟಿರ್ತೀವಿ ಬಟ್ ವೆರಿ ನೈಸ್ಲಿ ಐ ಆಮ್ ವೆರಿ ಹ್ಯಾಪಿ ದಟ್ ತಮಿಳಲ್ಲಿ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಆ್ಯಂಡ್ ತುಂಬ ದೊಡ್ಡ ದೊಡ್ಡವ್ರು ನೋಡ್ತಾ ಇದ್ದಾರೆ ನೋಡಿದ್ದಾರೆ ನಾಳೆ ಇಡೀ ಡೈರೆಕ್ಟರ್ ಅಸೋಸಿಯೇಷನ್ಸ್ ನೋಡ್ತಾ ಇದೆ ದೊಡ್ಡ ದೊಡ್ಡ ವ್ಯಕ್ತಿಗಳ್ದೆಲ್ಲ ಫೋನ್ಗಳು ಬಂದಿದೆ ಹೆಸ್ರು ಏನು ಅಂತ ಕೇಳೋಕ್ಕೆ ಹೋಗ್ಬೇಡಿ ಅವ್ರದ್ದೆಲ್ಲ ಅವ್ರದ್ದೇ ಟ್ವೀಟ್ಗಳು ಬರ್ತಾ ಅಲ್ಲ ನೋಡಿ ತುಂಬ ಖುಷಿಯಾಗಿದೆ ವೆರಿ ಬಿಗ್ ಆ್ಯಕ್ಟರ್ಸ್ ಹೂ ವಿ ಹ್ಯಾವ್ ಗಾಟ್ ಇನ್ಸ್ಪೈರ್ಡ್ ಫ್ರಮ್ ಅನ್ ಆಲ್ ಹರ್ ಸೀನ್ ದೊಮ್ಸ್ ಆಮ್ ವೆರಿ ವೆರಿ ಹ್ಯಾಪಿ ದಟ್ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಅಫ್ಕೋರ್ಸ್ ಇದು ಒಂದು ಸಿನಿಮಾ ಅಂತಲ್ಲ ಅವರಿಗೆ ಅವ್ರಿಗೆ ಏನೋ ಖುಷಿ ಕೊಟ್ಟಿದ್ದಾರೆ ಸಿನಿಮಾ ಸೊ ಅದಕ್ಕೋಸ್ಕರ ಮೇಲೆ ಇಷ್ಟಪಡ್ತಾರೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಕರೆ ಬರ್ತಾ ಇದೆ ಅಂತ ನೀವು ಈಗ ಹೇಳಿದ್ರಿ ರಾಜ್ಮಾಳಿ ಅವರು ಟ್ವೀಟ್ ಮಾಡಿದರೆ ಈ ಹಿಂದೆ ಅದ್ರ ಬಗ್ಗೆ ಸಂತಸ ಕೂಡ ವ್ಯಕ್ತಪಡಿಸಿದ್ರಿ ನೀವು ಅಂಡ್ ಏನಾಗ್ತಾ ಇದೆ ಅಂತ ಅಂದ್ರೆ ಟೂ ಇಯರ್ಸ್ ಗೆ ಒಂದು ಸಿನಿಮಾ ಬರ್ತಾ ಇದೆ ದೊಡ್ಡ ದೊಡ್ಡ ಸ್ಟಾರ್ ಗಳು ಸೊ ಇದರಿಂದಾಗಿ ಕನ್ನಡ ಇಂಡಸ್ಟ್ರಿಗೆ ಹಿನ್ನಡೆ ಆಗುತ್ತಾ ಅಂತ ಹೇಳ್ಬಿಟ್ಟು ಚಿತ್ರರಂಗಕ್ಕೆ ಕನ್ನಡ ಚಿತ್ರರಂಗಕ್ಕೆ ಒಂದು ಉದ್ದಾರ ಆಗ್ಬೇಕಾದ್ರೆ ಏನ್ ಏನ್ ನಡಿಬೇಕು ಅಂತ ನೆನ್ನೆ ಪ್ರೆಸ್ ಮೀಟರ್ ತುಂಬಾ ಚೆನ್ನಾಗಿ ಹೇಳಿದ್ರು ಫಸ್ಟ್ ಅದನ್ನ ಫಾಲೋ ಮಾಡೋದು ಒಬ್ರಿಗೊಬ್ರು ತಂದಿಡೋದಾಗಲಿ ಯಾರೋ ಯಾರಿಗೋ ಟಾಂಟ್ ಕೊಟ್ಟರು ಅನ್ನೋದಾಗಲಿ ಆ್ಯಂಡ್ ಅದೆಲ್ಲ ನಿತ್ ನಿತ್ರೆ ಫಸ್ಟು ಇಂಡಸ್ಟ್ರಿ ಒಂದು ಒಳ್ಳೆ ಭವಿಷ್ಯ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆಮೇಲೆ ಸ್ಟಾರ್ಸ್ಗಳು ಎರಡೇ ವರ್ಷ ಸಿನಿಮಾ ಮಾಡಬೇಕು ಅಂತ ಯಾರೂ ಅಂದ್ಕೊಂಡಿಲ್ಲ ಅದು ಯಾಕೆ ಆ ಥರ ಬೈಕಳ್ತಾನೆ ಬರ್ತಾ ಇದೆ ಗೊತ್ತಿಲ್ಲ ಬಟ್ ಐ ಆಮ್ ನಾಟ್ ವಿ ಆರ್ ಟ್ರೈಂಗ್ ಬಟ್ ಏನು ಮಾಡೋಕ್ಕಾಗ್ತದೆ ವಿ ವಿಲ್ ಡೆಫಿನೆಟ್ಲಿ ಡೂ ಆ ಬೆಸ್ಟ್ ಆ್ಯಂಡ್ ಇಂಡಸ್ಟ್ರಿಯಲ್ಲಿ ನಾವು ಮಾಡಿಲ್ಲ ಅಂದ್ರೆ ಬರಲಾಗ್ತಾ ಇಲ್ಲ ಬಟ್ ಹೊಸೊಬ್ಬರುಗಳು ಸಿನ್ಮಾ ನೀವು ನೋಡೋಕ್ಕೆ ಹೋದ್ರೂ ನನ್ನ ಅನಿಸಿಕೆಯಲ್ಲಿ ತುಂಬ ಒಳ್ಳೊಳ್ಳೆ ಸಿನ್ಮಾಗಳು ಬರ್ತವೆ ತುಂಬ ಒಳ್ಳೊಳ್ಳೆ ಕತೆಗಳು ಮಾಡಿದ್ದಾರೆ ಅವ್ರನ್ನೆಲ್ಲ ಸಿನಿಮಾ ಹೋದ್ರೇ ಇಂಡಸ್ಟ್ರಿ ಬರೀ ಎರಡು ಮೂರು ಸ್ಟಾರ್ಸ್ದು ಸಿನ್ಮಾ ಬಂದರೆ ಮಾತ್ರ ಅಲ್ಲ ಐ ಥಿಂಕ್ ಎವ್ರಿ ಬಡಿಮ್ ಹಾಕಿ ಎವ್ರಿ ಬಡಿ ಅಂದರೆ ಅಟ್ಲೀಸ್ಟ್ ದ ಗುಡ್ ವಾನ್ಸ್ ಒಳ್ಳೊಳ್ಳೆ ಸಿನ್ಮಾ ಹೊಸೊಬ್ಬರಿಗೆ ಬಂದಿಲ್ಲ ಅಂತ ಖಂಡಿತ ಅಲ್ಲ ಅದೇನೋ ಗೊತ್ತಿಲ್ಲ ಇಲ್ಲಿ ಜನಗಳಿಂದ ನಾವು ಪ್ರೋತ್ಸಾಹ ಬರಬೇಕು ಕನ್ನಡ ಚಿತ್ರಗಳಿಗೆ ಅಂತ ನಾನು ಅನ್ಕೊತೀನಿ ಅದು ಇಂಡಸ್ಟ್ರಿಗಳು ಸಹ ಆಯಿತು ನೋಡಿ ಆ ಕ್ರೇಜ್ನ ಅನುಭವಿಸ್ತೇನಲ್ಲ ತುಂಬ ಸರಿ ನೋಡಿ ನೋಡಿ ಮಾಡಿದ್ದೇನೆ ಕೂಡ ಬಟ್ ಈ ಸಿನಿಮಾ ಪರ್ಟಿಕಲ್ ಬಂದಾಗ ಕಂಪ್ಲೀಟ್ ಆಗಿ ಒಂದು ಮಾಸ್ ಅಂಡ್ ಜೊತೆ ಒಂದು ಎಮೋಷನ್ ತಗೊಂಡು ಹೋಗ್ತಾರೆ ಹಾಗಾಗಿ ಇವತ್ತು ಸೆವೆನ್ ಡೇಸ್ ಆಗಿದೆ ಸರ್ ಸಿನಿಮಾ ರಿಲೀಸ್ ಆಗಿ ಇವತ್ತು ಕೂಡ ಫಾಸ್ಟ್ ಫಿಲಿಂಗ್ ಇದೆ ಜೊತೆಗೆ ಹೌಸ್ಫುಲ್ ಶೋಸ್ಗಳು ಹೋಗ್ತಾ ಇದೆ ಈ ಬಗ್ಗೆ ಏನು ಹೇಳ್ತೀವಿ ಐ ವೆರಿ ಹ್ಯಾಪಿ ಸರ್ ಆ್ಯಂಡ್ ಈ ರೆಸ್ಪಾನ್ಸ್ ನಮಗೆ ಸಿಗ್ತಾ ಇರೋದು ಐ ಥಿಂಕ್ ಎಲ್ಲರ ಬ್ಲೆಸ್ಸಿಂಗ್ಸ್ ಇರ್ಬೋದು ನಿಮ್ಮಂಥವ್ರಿಗೆ ಸಪೋರ್ಟ್ ಇರ್ಬೋದು ಕೂತಿರೋ ನನ್ನ ತಾಯಿ ಆಶೀರ್ವಾದ ಇರ್ಬೋದು ನನಗೆ ಗೊತ್ತಿಲ್ಲ ಬಟ್ ಫಾಸ್ಟ್ ಫೀಲಿಂಗ್ ಅಂತ ನೀವೇನು ಹೇಳ್ತೀರಿ ಇದು ನೋಡೋದಕ್ಕೆ ಪ್ರತಿಯೊಬ್ಬರು ಸಿನಿಮಾ ಮಾಡೋದು ಪ್ರತಿ ಕಲರ್ದ ಸಿನಿಮಾ ಮಾಡೋದು ಆ್ಯಂಡ್ ಅವ್ರುಗಳು ಮಧ್ಯೆ ನೋಡಬೇಕು ಅಂತ ನನಗೆ ಅನ್ನಿಸ್ತು ಬಿಕಾಸ್ ಈ ಪರ್ಟಿಕ್ಯುಲರ್ ಸಿನ್ಮಾದಲ್ಲಿ ನಾನು ವೀಡಿಯೋಸಲ್ಲಿ ನೋಡ್ತಾನೆ ಆ ಥಿಯೇಟ್ರಲ್ಲಿ ಬರ್ತಾ ಇರೋ ರೆಸ್ಪಾನ್ಸ್ ಇದು ನಾನು ಒಂದ್ಸತಿ ನೋಡೋಣ ಅದಕ್ಕೆ ಫಸ್ಟ್ ಟೈಮ್ ಇಲ್ಲೇ ನೋಡಿ ನಾನು ಇವತ್ತು ಆ್ಯಂಡ್ ಅಫ್ಕೋರ್ಸ್ ಜೈನ್ ಎಂಟೈರ್ ಮ್ಯಾಕ್ಸ್ ಟೀಮ್ ಇತ್ತು ಫ್ಯಾಮಿಲಿ